ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮಹಾರಾಷ್ಟ್ರ ಸ್ಟೈಲು ಆಲೂ ಪೋಹನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತಾ ಬರ್ರಿ. ಈ aalu poha ಮಾಡ್ಲಿಕ್ಕೆ ನಾ ಇಲ್ಲೊಂದು ಮೀಡಿಯಮ್ ಸೈಜ್ ಒಂದು ಉಳ್ಳಾಗಡ್ಡಿ ಬಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಬಾರೀಕು. ಮತ್ತು ಒಂದು ಆಲೂನು ಹಿಂಗೆ ಸಪ್ಪೆ ತೆಗೆದು ಬಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಈಗ ಒಂದು ಬುಟ್ಟಿ ತೊಗೊಂಡಿದ್ದೆ, ಬುಟ್ಟೆಗೆ ಒಂದೆರಡು ಕಪ್ಪಷ್ಟು ಅಂದಾಜು ಪೋಹ ತೊಗೊಂಡಿದ್ದೆ ನೋಡಿರಿ. ಇಲ್ಲಿ ಮೀಡಿಯಮ್ ಸೈಜ್ ಪೋಹ ತೊಗೊಂಡಿದ್ದೆ. ಇನ್ನೊಂದು ಗಟ್ಟಿ ಪೋಹ ಬರ್ತದೆ, ಒಂದು ಪೇಪರ್ ಅವಲಕ್ಕಿ ಅಂತ ಬರ್ತದಲ್ಲ ಅದು ಅಲ್ಲ, ಇದು ಮೀಡಿಯಮ್ ಸೈಜ್ ಪೋಹ ಬರ್ತದಲ್ಲ ಅದು ತೊಗೊಂಡಿದ್ದೆ. ತೊಗೊಂಡು ಈಗ ನೀರು ಹಾಕ್ಕೊಂಡಿದ್ದೆ ನೋಡಿರಿ. ನೀರು ಹಾಕಿ ಚಂದ ಮಿಕ್ಸ್ ಮಾಡ್ಕೊ ತೊಳ್ಕೊಬೇಕ್ರಿ ನಾವು. ಹೆಚ್ಚಿಗೆ ನೆನೆಸ್ಬೇಡ್ರಿ ಅದಕ್ಕೆ, ಸುಮ್ಮನೆ ಮಿಕ್ಸ್ ಮಾಡ್ಕೊಂಡು ನೀರೆಲ್ಲ ಜನ್ಕೋರಿ ಸಾಕು, ಚಂದ ನೆನಿತಾವ. ಇಲ್ದ್ರೆ ಹೆಚ್ಚಿಗೆ ನೆನೆಸಿಟ್ರು ಕಿಚಡಿ ಆಯ್ತದ ನೋಡಿರಿ. ಈಗ ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ರಿ, ಚಂದ ನೆನ್ಕೊ ನೀರೆಲ್ಲ ಎಳ್ಕೊತದ ಅದು. ಈಗ ನಾ ಒಂದು ಮುರಿದು ನೋಡ್ಲತ್ತಿದ ಚಂದ ನೆಂದದ. ಈಗ ಅದ್ರಾಗ ಏನು ಮಾಡತ್ತಿದ್ದೆ ನಾನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಗಿರ್ಧ ಚಮಚದಷ್ಟು ಅರಿಶಿಣ ಮತ್ತು ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೆ ನೋಡಿರಿ. ಗರಂ ಮಸಾಲ ಹಾಕೋ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕೋರಿ, ಇಲ್ದಿರ ಇಲ್ಲ. ಈಗ ಎಲ್ಲ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಉಪ್ಪು, ಅರಿಶಿಣ ಮತ್ತು ಗರಂ ಮಸಾಲ ಎಲ್ಲ ಕಡೆ ಚಂದ ಮಿಕ್ಸ್ ಆಗಬೇಕು. ಒಂದು ಸ್ಪೂನ್ ತೊಗೊಂಡು ನಾ ಚಂದ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಸೈಡಿಗೆ. ಈಗ ಒಲೆ ಹಚ್ಕೊಂಡು ಒಲೆ ಮ್ಯಾಗ ಏನು ಮಾಡ್ತಿದ್ದೆ ನಾನು, ಒಂದು ಕಡಾಯಿ ಇಟ್ಕೊಂಡಿದ್ದೆ ನೋಡಿರಿ. ಕಡಾಯಿ ಇಟ್ಕೊಂಡು ಅದ್ರಾಗ ಒಂದೆರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ಪೋಹಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ತದೆ ರೀ, ಅದಕ್ಕೆ ನಾನು ದೊಡ್ಡ ಚಮಚದಿಂದ ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೆ. ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಸಾಸಿವೆ ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೆ ನೋಡಿರಿ. ಮತ್ತು ಇಲ್ಲೊಂದು ಅರ್ಧ ಬಟ್ಟಲಷ್ಟು ಶೇಂಗಾ ತೊಗೊಂಡಿದ್ದೆ ನೋಡಿರಿ. ಹಸಿ ಶೇಂಗಾವ ಇವು, ಹುರಿದಿಂದಿಲ್ಲ. ಶೇಂಗಾ ಚಂದ ಕ್ರಿಸ್ಪಿ ಆಗಸ್ತನ ಹುರ್ಕೊಂಡು ಈಗ ಅದ್ರಾಗ ಆಲೂ ಹಾಕ್ಕೊಂಡಿದ್ದೆ ನೋಡಿರಿ. ಬಾರಿ ಕಟ್ ಮಾಡಿ ಇಟ್ಕೊಟ್ಟಿದ್ದೇವಲ್ಲ ಮೊದಲೇ ಆಲೂ, ಅದು ಆಲೂ ಹಾಕ್ಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೊಂಡು ಈಗ ಬಾರಿ ಕಟ್ ಮಾಡಿಂದು ಉಳ್ಳಾಗಡ್ಡಿನೂ ಹಾಕೊಲತ್ತಿದ್ದೆ ನಾನು. ಇಲ್ಲಿ ಆಲೂ, ಉಳ್ಳಾಗಡ್ಡಿ ಮತ್ತು ಇಲ್ಲಿ ಮೆಣಸಿನ್ಕಾಯಿನೂ ಬಾರಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಇದ್ರಾಗೆ ಹಾಕೊಳತ್ತಿದ್ದೆ ಒಂದೇ ಸರ್ತಿ ಹಾಕಿ ಈಗ ಚಂದ ಕೈ ಆಡಿಸ್ಕೊರಿ. ಆಲೂ ಮತ್ತು ಉಳ್ಳಾಗಡ್ಡಿ ಚಂದ ಮೆತ್ತಗಾಗಸ್ತನ ಹುರ್ಕೋಬೇಕಾಗ್ತದೆ ರೀ. ಉರಿ ಮೀಡಿಯಮ್ ಫ್ಲೇಮ್ಯಾಗ ಇಟ್ಟು ಚಂದ ಮಿಕ್ಸ್ ಮಾಡ್ಕೋರಿ. ಈಗ ನಾ ಇದ್ರಾಗೆ ಕರಿಬೇವು ಹಾಕ್ಕೊಂಡಿದ್ದೆ ನಾನು, ಕರಿ ಲೀವ್ಸ್ ಅಂತಾರಲ್ಲ ಅದು ಹಾಕ್ಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೋರಿ ಮೀಡಿಯಮ್ ಉರಿ ಇಟ್ಟು. ಇಲ್ಲಿ ಹಸಿ ಆಲೂ ಇದ್ದಿನ ಸಲುವಾಗಿ ನಾವು ಇದು ಎಣ್ಣೆಗೆ ಚಂದ ಹುರ್ಕೋಬೇಕಾಗ್ತದೆ ರೀ ಆಲೂ ಮೆತ್ತಗಾಗಸ್ ತನಕ. ಇವಾಗ ಏನು ಮಾಡ್ತಿದ್ದೆ ನಾನು, ಚಂದ ಮಿಕ್ಸ್ ಮಾಡ್ಕೊಂಡು ಅದ್ರಾಗ ಒಂದು ಅರ್ಧ ಚಮಚದಷ್ಟು ಉಪ್ಪು, ಒಂದು ಅರ್ಧ ಚಮಚ ಸಕ್ಕರೆ ಮತ್ತು ಒಂದು ಗಿರ್ಧ ಚಮಚದಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡಿದ್ದೆ. ಹಾಕಿ ಚಂದ ಮಿಕ್ಸ್ ಮಾಡ್ಕೋರಿ. ಇಲ್ಲಿ ಸಕ್ಕರೆ ಮತ್ತು ಉಪ್ಪು ಮತ್ತು ಅರ್ಶಿಣ ಹಾಕ್ಕೊಂಡಿದ್ದೆ ನೋಡಿರಿ. ಸಕ್ಕರೆ ಹಾಕೊಂಬುದ್ರದಿಂದ ಟೇಸ್ಟು ಚಂದ ಬರ್ತದೆ ರೀ ನಮ್ಮ ಪೋಹಾದ. ಅದ್ರ ಸಲುವಾಗಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೆ ನೋಡಿರಿ. ನಿಮ್ಗೆ ಸಕ್ಕರೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕಿ ಮಿಕ್ಸ್ ಮಾಡಿದ ಮ್ಯಾಗ ಈಗ ಚ ಒಂದು ಎರಡು ನಿಮಿಷ ಅಷ್ಟು ಮುಚ್ಚಿ ಇಡ್ರಿ, ಯಾಕಂದ್ರೆ ನಮ್ದು ಆಲೂ ಚಂದ ಮೆತ್ತಗಾಗಬೇಕು. ಇಲ್ಲಿ ನೋಡಿರಿ, ಒಂದು ಚಮಚದಿಂದ ಹಿಂಗೆ ಒತ್ತಿ ನೋಡಿರಿ, ಕಟ್ಟಾದ್ರೆ ನಮ್ದು ಆಲೂ ಮೆತ್ತ ಬೆಂದದಂತ ಅರ್ಥ. ಈಗ ಆಲೂ ಬೆಂದಿನ ಮ್ಯಾಗ ಏನು ಮಾಡಿರಿ, ಕಲಸಿಟ್ಟಿದ್ದೇವಲ್ಲ ಪೋಹ, ಪೋಹನೂ ಹಾಕಿ ಚಂದ ಮಿಕ್ಸ್ ಮಾಡ್ಕೊರಿ. ಈಗ ಮೀಡಿಯಮ್ಮಾಗ ಇರಲಿ ಉರಿ ಇಟ್ಟು ಚಂದ ಮಿಕ್ಸ್ ಮಾಡ್ಕೊರಿ.
ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ಆಲೂ ಪೋಹ ಯಾರಿಗೆ ಇಷ್ಟ ಮತ್ತು ನೀವು ಎಲ್ಲಿಂದ ನೋಡತ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಮ್ಮ ಪೋಹ ಎಲ್ಲ ಚಂದ ಮಿಕ್ಸ್ ಆಗಿದ ಮ್ಯಾಗ ಮ್ಯಾಗಿಂದ ಇಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆಹಣ್ಣು ಹಿಂಡ್ದಿರಿ ಅಂತಂದ್ರೆ ರೆಡಿ ಐತೆ ನೋಡ್ರಿ ನಮ್ದು ಆಲೂ ಪೋಹ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ ಮತ್ತು ಲಿಂಬೆಹಣ್ಣು ಹಿಂಡಿ ಚಂದ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಬಂದ್ ಮಾಡಾಕ್ರಿ. ರೆಡಿ ಆಯ್ತು ನಮ್ದು ಆಲೂ ಪೋಹ. ಮುಂಜಾನೆ ಗಡಿಬಿಡಿದಾಗ ಟೈಮ್ ಇರ್ಲೈತಂದ್ರೆ ಹಿಂಗೆ ಮಾಡ್ಕೊರಿ, ಭಾಳ ಬೇಗ ಐತದ ರೀ ಮತ್ತು ಭಾಳ ಮಸ್ತನೂ ಆಯ್ತದ. ಈಗ ರೆಡಿ ಆಗೈತೆ ನಮ್ಮ ಪೋಹ. ಒಂದು ಪ್ಲೇಟ್ದಾಗ ಹಾಕ್ಕೊಂಡು ಮ್ಯಾಗಿಂದ ಇಷ್ಟು ಮಿಕ್ಸರು ಇಲ್ದ್ರೆ.
ಶೇವು ಬರ್ತಾವ ನೋಡು, ಅವು ಹಾಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತದ ನೋಡಿ.